ದೇವರಾಯಸಮುದ್ರ ಬಾಜಪ್ಪನಕೆರೆ 5,000, ಸರ್ಕಾರ ಸವಾಲ್ 5,000. ಮಲ್ಲಪ್ಪನಹಳ್ಳಿ, ಮಲ್ಲಪ್ಪನಹಳ್ಳಿ ಕೂಗ್ತಾ ಇದ್ದಪ್ಪ, ಸೈಲೆಂಟ್. ಮಲ್ಲಪ್ಪನಹಳ್ಳಿ ಬ್ಯಾಲಕೆರೆ, ಮಲ್ಲಪ್ಪನಹಳ್ಳಿ ಬ್ಯಾಲಕೆರೆ ಸರ್ಕಾರ ಸವಾಲ್ 5,000, 5,500, 6,000, 6,000 ಹೆಸರು. 10,000 ಒಂದನೇ ಸಾರಿ, 10,000 ವಿಶ್ವನಾಥ್, 10,000, 10,000 ಎರಡನೇ ಸಾರಿ, 10,000, 10.5, 10,500 ಬಾಬಣ್ಣ, 10,500, 10,600, 11,000, 11,000, 11,000, 11,000, 11.5, 12.5, 12, 12, 12 ವಿಶ್ವನಾಥ್, 12, 12.5, 13.5, 13.5 ಒಂದು ಸಾರಿ, 14, 14, 14,100, 200, 14,200, 14,200, 14,200 ಮಂಜುನಾಥ್, 500 ವಿಶ್ವನಾಥ್,
11.5, 12,
600,
6,000, 600, 600, 14,600, 14,000, 16,000, 16,000, 16,000, 16,000 ವಿಶ್ವನಾಥ್, 16,000, 16,000 ಒಂದನೇ ಸಾರಿ, 16,000, 16,000 ಎರಡನೇ ಸಾರಿ, 16,000, 16,000, 16,000 ಎರಡನೇ ಸಾರಿ ವಿಶ್ವನಾಥ್, 16,000 ಬಿಡ್ತಾ ಇದೀವಿ, 16,000, 16,000 ಮೂರನೇ ಸಾರಿ ವಿಶ್ವನಾಥ್.
600,
ಮಲ್ಲಪ್ಪನಹಳ್ಳಿ ಕರೆಂಗುಂಟೆ ಸರ್ಕಾರ ಸಾವಿರ 5,000, 5,000, 5,000, ಕರೆಂಗುಂಟೆ 5,000, 5,100, 5,100, 5,100, 5,100 ಒಂದನೇ ಸಾರಿ, 5,100, 5,100 ಎರಡನೇ ಸಾರಿ, 5,100, 5,100 ಬಿಡ್ತೀವಪ್ಪ, 5,200, 5,200, 5,200.
5200, 5200 ಎರಡನೇ ಸಾರಿ, 5200 ಬಿಡ್ತೀವಪ್ಪ, 5200 ಮೂರನೇ ಸಾರಿ. ಕೀಲವಳ್ಳಿ ಮಾಲಕುಂಟೆ, ಕೀಲವಳ್ಳಿ ಮಾಲಕುಂಟೆ ಸರ್ಕಾರದವರ 5000, 5100, 5100, 5100, 5100 ಸೀನಾ, ಕೀಲವಳ್ಳಿ ಸೀನಾ 5100, 5100 ಒಂದನೇ ಸಾರಿ, 5100, 5100 ಎರಡನೇ ಸಾರಿ, 5100 ಬಿಡ್ತೀವಪ್ಪ, 5100, 5100 ಮೂರನೇ ಸಾರಿ. ಕೀಲವಳ್ಳಿ ಎಂಟಮ್ಮನ ಕೆರೆ, ಕೀಲವಳ್ಳಿ ಎಂಟಮ್ಮನ ಕೆರೆ ಸರ್ಕಾರದವರ 5000, 6000, 5000, 5000, 6100 ಡಬ್ಬಲ್ಲು, 6100, 200 ಪ್ರಸನ್ನ 200, 7000 ಪ್ರಸನ್ನ, ಬಾಬಣ್ಣ, ಬಾಬಣ್ಣ 7000, ಬಾಬಣ್ಣ 7000, 7100, 7500, 7500, 8000, 8000, 8000 ನಾರಾಯಣ ಸ್ವಾಮಿ 8000, 8000, 9000, 9000, 10,000, 10,000, 10,100, 10,100, 10,200, ಸೈಲೆಂಟ್ ಗವರ್ನರ್, 10,500, 10,600, 10,600, 11,000, 11,100, 11,100, 11,100, 11.5, 12,000, 12,000, 12,100, 13,000, 13,000, 16,000, 15,000, 15,100, 15,100, 15,100 ನಾರಾಯಣ ಸ್ವಾಮಿ, 15.5, 15, 15.5, 15,600, 15,600, 15,600, 15,600, 16, 16,000, 16,000, 16,000, 16,100, 17,000, ಬಾಬಣ್ಣ 21,000, ಬಾಬಣ್ಣ 21,000, ಬಾಬಣ್ಣ 21,000,
10,000, 200, 100, 100, 100, 14,000,
ಬಾಬಣ್ಣ 21,000 ಒಂದನೇ ಸಾರಿ. 21,000 ಬಾಬಣ್ಣ ಒಂದನೇ ಸಾರಿ. 21,100. 21.5, 21.5, 21.5, 21.5, 22,100, 22,100, 22,100, 2.5, 22.5 ಬಾಬಣ್ಣ, 22.5 ಒಂದನೇ ಸಾರಿ. 22.5, 22.5 ಬಾಬಣ್ಣ, 22.5, 22,600, 22,600, 22,600, 22,600, 22,600 ಒಂದನೇ ಸಾರಿ. 22,600 ನಾರಾಯಣ ಸ್ವಾಮಿ, 22,600, 22,600 ಎರಡನೇ ಸಾರಿ. 22, 22,600, 22,600 ಎರಡನೇ ಸಾರಿ. ಬಿಡ್ತೀವಪ್ಪ. 22,700, 23,000, 23,000 ಯಲಗೊಂಡಳ್ಳಿ ಸುರೇಶ, 23,000, 23,000 ಒಂದನೇ ಸಾರಿ. 23,100, 23,100, 23,100 ಒಂದನೇ ಸಾರಿ. 23,100 ಎರಡನೇ ಸಾರಿ. 23 ಬಿಡ್ತೀವಪ್ಪ. 23,100, 23,100, 23,100 ಎರಡನೇ ಸಾರಿ ಬಿಡ್ತೀವಿ. 23,100, 23,100, 23,100, 23,100 ಬಿಡ್ತೀವಪ್ಪ. 23,100 ಎರಡನೇ ಸಾರಿ. 23,100, 23,100 ಬಾಬಣ್ಣ, 23,100 ಬಾಬಣ್ಣ. ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ಕೀಲವಳಲಿ ಹೊಸಕೆರೆ, 5,100 ನಾರಾಯಣ ಸ್ವಾಮಿ. ನಾರಾಯಣ ಸ್ವಾಮಿ ಒಂದನೇ ಸಾರಿ. ನಾರಾಯಣ ಸ್ವಾಮಿ 5,100, 5,100, 5,100 ಎರಡನೇ ಸಾರಿ. 5,100, 5,100, 5,100 ಮೂರನೇ ಸಾರಿ. 5,000. ಚಿಕ್ಕಕೆರೆ, ಹೊಸಕೆರೆ. ಚಿಕ್ಕಕೆರೆ ಸರ್ಕಾರ ಸಾವಿರ, 5,000, 5,000, 5,000, 5,000, 5,000, 5,100, 5,100, 5,400, 5,400 ಎರಡನೇ ಸಾರಿ. 5,500, 5500.
10,000.
10,000. 10,000. 10,100. 15,000. 15,000. 15,100. 20,100. 25,000. 25,100. 25,100. 25,100 ಸೋಮ. 25,100 ಸೋಮ. 25,100 ಒಂದನೇ ಸಾರಿ. 25,100. 25,100 ಎರಡನೇ ಸಾರಿ. 25,100. 25,100 ಬಿಡ್ತೀವಪ್ಪ. 25,100 ಮೂರನೇ ಸಾರಿ. ಇವ್ರು ಸೋಮ. 5,200. 5,200. 300. 400. 400. 5,000. 10,000. 10,000. 15,000. 15,000 ಅಕ್ಕನ್ನ. 35,000. 35,000 ಸುರೇಶ.
3500.
35,100. 1,100. ಒಂದನೇ ಸಾರಿ 35,100. 35,100 ಎರಡನೇ ಸಾರಿ. 35,100 ಎರಡನೇ ಸಾರಿ. ಬಿಡ್ತೀವಪ್ಪ. 35,100.
30,000. 30,100 ರೂಪಾಯಿ. 35,000. 35,000. 35,000 ಸತೀಶ್. 35,000. 36,000. 36,000. 36,000. 36,000. 36,000. 37,000. 37,000. ಯಾರು? 40,000 ಸತೀಶ್. 40,000. 40,100 ರೂಪಾಯಿ. 40,100 ರೂಪಾಯಿ. 40,100 ರೂಪಾಯಿ. 40,200 ಬಿಲ್ಲಪ್ಪಯ್ಯ. 45,100. 45,100 ಮಹೇಶ್. 45,100. 45,200 ಬಿಲ್ಲಪ್ಪಯ್ಯ. 45,200.
45,300. 100. 50 100 ಮಹೇಶ್. 50 100. 50,100 ರೂಪಾಯಿ. 50,100 ರೂಪಾಯಿ. 50,200 ರೂಪಾಯಿ. 50,300 ರೂಪಾಯಿ. 50,300 ರೂಪಾಯಿ. 50,300. 50,500. 50,600. 50,600. 50,600. 50,600. 51,100. 51,100. 52,000. 52,000 ಭಜನ. 52,000. 52. 55,000. 55 100. 55 200. 55 300. 55 400. 55 900. 56. 60,000. 60 100. 60 200. 60 200. 60,200. 60,200 ರೂಪಾಯಿ. 70,000. 70,000. ನಾಗರಾಜ್ 70,000. ನಾಗರಾಜ್ 70,000. ಉಚ್ಚಿಟ್ಟಿಗೆ ನಾಗರಾಜ್ 70,000. 70,000. 70,100. 70,100 ರೂಪಾಯಿ. 70 100. 70 100. 70 100. 70. 76,000. 76,000 ಮಹೇಶ್. 76,000. 76,100. 76 200. ಎರಡನೇ ಸಾರಿ 76 200. ಎರಡನೇ ಸಾರಿ 76 200 ಬಿಡ್ತೀವಪ್ಪ. ಮೂರನೇ ಸಾರಿ 76 200 ಮಹೇಶ್.
71,000. 71,000. 71, 72, 72, 72,000.
73.
72, 73, 73 ಶ್ರೀನಿವಾಸ್. 73, 73, 74, 75, 75, 75, 75 ಶ್ರೀನಿವಾಸ್. 76,
77. 77 ಕರೀಣ.
77, 77, 77, 77, 79 ಶ್ರೀನಿವಾಸ್. 79, 79 ಶ್ರೀನಿವಾಸ್. 80,000. 81,000. 81,000. 81,000 ಶ್ರೀನಿವಾಸ್. 81,000. 81,000 ಶ್ರೀನಿವಾಸ್. 82, 83, 83, 83, 90,000.
91.
91,100.
200, 300, 400, 400, 92,100 ಎರಡನೇ ಸಾರಿ. 92,100 ಬಿಡ್ತೀವಪ್ಪ. 92,100 ಮೂರನೇ ಸಾರಿ. ಶ್ರೀನಿವಾಸ್.
ಕಣ್ಣಪ್ಪ,
120, 120, 120, 1,20,000. ಕಣಿಗಾನಪ್ಪ, 1,20,000. 25,000 ಸುರೇಶ್. 30,000. 1,30,000. Silent, silent. 51,000.
51.
1,51,000 Mahesh. 1,51,000 Mahesh. 1,51,000 Mahesh. 1,51,000 ಎರಡನೇ ಸಾರಿ. 1,51,000 ಎರಡನೇ ಸಾರಿ ಬಿಡ್ತೀವಿ. 1,51,000 ಮಹೇಶ್. 1,51,000 ಮಹೇಶ್ ಮೂರನೇ ಸಾರಿ.
5, 35,000.
100.
35,100.
36.
36,000. 36,000.
37.
37, 37,000. 37 100. 37 100.
100.
37 200. 37 200.
500, 500.
37 500. 37 500.
100.
37 600. 37 700.
ಕಮ್ಮದಟ್ಟಿ.
ಕಮ್ಮದಟ್ಟಿ ಊರು ಮುಂದಿನ ಕೆರೆ 5,000. ಶ್ಯಾಮಯ್ಯನ ಕೆರೆ, ತಟ್ಟಗುಂಟೆ ಶ್ಯಾಮಯ್ಯನ ಕೆರೆ 5,000. 100 ರೂಪಾಯಿ. 100 ರೂಪಾಯಿ. ವರ್ಧಗಾನಹಳ್ಳಿ ಕೆರೆ, ವರ್ಧಗಾನಹಳ್ಳಿ ಕೆರೆ, ಹತ್ತಿಕೆರೆ, ಹತ್ತಿಕೆರೆ 5,000. 5,000.
ಚಿನ್ನಕುಂಟೆ ಕೆರೆ, ವರ್ಧಗಾನಹಳ್ಳಿ ಚಿನ್ನಕುಂಟೆ ಕೆರೆ. ಸರ್ಕಾರ ಸಾವಿರ, 10,000. ಸರ್ಕಾರ ಸಾವಿರ, 10,000. ದೊಡ್ಡಕೆರೆ 5,000, ಸರ್ಕಾರ ಸಾವಿರ, 10,000. 500, 5,100 ರೂಪಾಯಿ.
10,000.
10,000,
10,100.
ಜಮ್ಮನಹಳ್ಳಿ ಚಿಕ್ಕ ಕೆರೆ ಲಾಸ್ಟ್ ಆಯ್ತು, ಇದೇ ಲಾಸ್ಟ್ ಕೆರೆ. ಸರ್ಕಾರ ಸವಾಲ್ 10,000. ಜಮ್ಮನಹಳ್ಳಿ ಚಿಕ್ಕ ಕೆರೆ. ಸರ್ಕಾರ ಸವಾಲ್ 10,000. 4 ಗಂಟೆ ಒಳಗೆ ದುಡ್ಡು ಕಟ್ಟಬೇಕು. ಕರ್ಕೊಂಡು.